Hi friends, welcome to Rajini Express. ನಾನು ರಜನಿ. ವಿಡಿಯೋನ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ ಆಯಿತಾ. ನಿಮ್ಮೆಲ್ಲರಿಗೂ ಗೊತ್ತು ಕಾಟೇರ ಮೂವಿದು ಟ್ರೇಲರ್ ಲಾಂಚ್ ಆಗಿದೆ ಅಂತ. ಈಗ ಆಲ್ರೆಡಿ 1 ಕೋಟಿ 40 ಲಕ್ಷ ವೀಕ್ಷಣೆಯನ್ನು ಪಡ್ಕೊಂಡಿದೆ. ಇನ್ನೇನೋ ಕೆಲವೇ ಗಂಟೆಗಳಲ್ಲಿ ಯಾವ ಮೂಮೆಂಟಲ್ಲಾದರೂ ಕೂಡ 2 ಕೋಟಿ ಆಗುತ್ತೆ. ಇದೇ ರೀತಿ ಸಾಗ್ತಾ ಇರಲಿ ಅಂತ ನೀವು ಬಯಸ್ತಾ ಇರ್ತೀರ, ನಾನು ಕೂಡ ಬಯಸ್ತೀನಿ. ಈ ಮಧ್ಯೆ ದರ್ಶನ್ ಅವರ ಅಭಿಮಾನಿಯೊಬ್ಬರು ವಿಶೇಷವಾದಂತಹ ವಿಡಿಯೋ ಕಳಿಸಿದ್ದಾರೆ. ನಿಜವಾಗ್ಲೂ ದರ್ಶನ್ ಅವ್ರು ಪುಣ್ಯ ಮಾಡಿದರು ಅನಿಸುತ್ತೆ, ಇಂಥ ಇಷ್ಟು ಪ್ರೀತಿ ಮಾಡೋ ನಿಸ್ವಾರ್ಥ ಅಭಿಮಾನಿಗಳನ್ನ ಪಡೆಯೋಕ್ಕೆ. ಯಾಕೆ ಅಂದರೆ ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ, ಚಿತ್ರದುರ್ಗ ಜಿಲ್ಲೆ ಹಿರಿಯೂರಿನಲ್ಲಿ ವಿಂಪನ ಮತ್ತು ಪ್ರಶಾಂತ್ ಅನ್ನೋರ್ದು ಮದುವೆ ಆಗ್ತಾಯಿದೆ. ಅಪ್ಪಟ ದರ್ಶನ್ ಅವರ ಅಭಿಮಾನಿಗಳು ಆಯಿತಾ. ಸೊ ಅವ್ರದ್ದು ಟ್ರೇಲರ್ ಲಾಂಚ್ ಆಗ್ತಾ ಇತ್ತಲ್ಲ, ಆ ದಿನ ರಿಸೆಪ್ಷನ್ ನಡೀತಾ ಇತ್ತು. ಅದೇ ಟೈಮಲ್ಲಿ ನೋಡಿ ಎಲ್ಲರೂ ಕೂತಿದ್ದಾರೆ, ಆ ಟ್ರೇಲರ್ನ ಹಾಕ್ಬಿಟ್ಟು ಎಲ್ಲರಿಗೂ ತೋರಿಸ್ತಾ ಇದ್ದಾರೆ. ಈ ಥರ ಎಲ್ಲಿ ನಡಿಬೇಕು, ಈ ಥರ ಎಲ್ಲಿ ಆಗಬೇಕು ನನಗೆ ಗೊತ್ತಿಲ್ಲ. ಎಷ್ಟು ವಿಶೇಷವಾಗಿ ಪ್ರೀತಿ ಕೊಡೋ ಅಭಿಮಾನಿಗಳಿಗೆ ಏನು ಹೇಳಿದ್ರೂ ಕಡಿಮೆ. ಈ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಅಷ್ಟು ಚೆನ್ನಾಗಿ ಆ ವಿಡಿಯೋ ಮಾಡಿಕೊಂಡು ಪ್ರಮೋಟ್ ಮಾಡಿಕೊಂಡು ನನಗೆ ಕಳಿಸಿದ್ದಾರೆ, ವಿಶ್ ಮಾಡಿ ಅಕ್ಕ ಇವರಿಗೆ ಅಂತ. ಸೊ ನನ್ನ ಕಡೆಯಿಂದನೂ ಅವರಿಗೆ ಹ್ಯಾಪಿ ವೆಡ್ಡಿಂಗ್ ಡೇ, ದೇವ್ರು ಒಳ್ಳೇದು ಮಾಡಲಿ, 100 ವರ್ಷ ಸುಖವಾಗಿ ಬಾಳಲಿ, ಖುಷಿ ಖುಷಿಯಾಗಿರಲಿ ಅಂತ ನಾನು ಹಾರೈಸ್ತೀನಿ. ನಮ್ಮ ವೀಕ್ಷಕರು ಕೂಡ ವಿಶ್ ಮಾಡ್ತಾರೆ.
ಈಗ ನೋಡ್ತಾ ಇದ್ದೀರಲ್ಲ, ಇವ್ರು ಬಂದು ಚಿಟ್ಟನಹಳ್ಳಿಯಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳು. ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಯಾರ್ದೋ ಮನೆ ಮುಂದೆನೋ ಮನೆ ಒಳಗಡೆನೋ ನನಗೆ ಗೊತ್ತಿಲ್ಲ, ಟ್ರೇಲರ್ ಲಾಂಚ್ ಆಗಿದ್ದ ಖುಷಿಗೆ ದರ್ಶನ್ ಅವ್ರದ್ದು ಒಂದು ಫೋಟೋ ತೊಗೊಂಡು ಕಾಟೇರಾದು ಕೇಕ್ ಮಾಡಿಸಿ ಕಟ್ ಮಾಡಿಕೊಂಡು ಪಟಾಕಿ ಹೊಡ್ಕೊಂಡು ಟ್ರೇಲರ್ ಲಾಂಚ್ನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ದರ್ಶನ್ ಅವ್ರ ಪೋಸ್ಟರ್ ಬೇರೆ ಹಾಕಿದ್ದಾರೆ, ದೊಡ್ಡ ಹೂನಾರ ಬೇರೆ ತಂದಿದ್ದಾರೆ. ಓ ಮೈ ಗಾಡ್. ಆಮೇಲೆ ಅವರಿಗೆ ತೆಂಗಿನಕಾಯಿಂದ ಆರತಿ ಬೇರೆ ಹಾಕ್ತಾಯಿದ್ರು.
ಇಲ್ಲಿ ನೋಡಿ, ಇನ್ನೊಂದಷ್ಟು ಅಭಿಮಾನಿಗಳು ಎಲ್ಲಿಗೆ ಹೋಗಿದ್ದಾರೆ, ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗಿದ್ದಾರೆ. ಬೆಟ್ಟಕ್ಕೆ ಹೋಗ್ಬಿಟ್ಟು ದರ್ಶನ್ ಅವ್ರಿಗೆ ವಿಶೇಷವಾಗಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ, ಕಾಟೇರ ಸಕ್ಸಸ್ ಆಗಲಿ ಅಂತ. ಅಭಿಮಾನಿಗಳು ಬೇಡದ ಮೇಲೆ ವರ ಸಿಗದೇ ಇರುತ್ತಾ? ಖಂಡಿತ ಸಿಕ್ಕೇ ಸಿಗುತ್ತೆ. ಅತಿ ಹೆಚ್ಚು ಗೆಲುವು ಈ ಬಾರಿ ಕಾಟೇರಿಗೆ ಸಿಗುತ್ತೆ, ಸಿಗಲಿ ಅಂತ ನಾನು ಕೂಡ ಹಾರೈಸ್ತಾ, ಇದೇ 23ನೇ ತಾರೀಕು ಕಾಟೇರಾದು ಪ್ರೀ ರಿಲೀಸ್ ಇವೆಂಟ್ ಅದ್ಧೂರಿಯಾಗಿ ಮಂಡ್ಯದಲ್ಲಿ ನಡೆಯುತ್ತೆ ಆಯಿತಾ. ಅಫಿಷಿಯಲ್ ಆಗಿ ಇವರೆಲ್ಲೂ ಅನೌನ್ಸ್ ಮಾಡಿಲ್ಲ, ಜಸ್ಟ್ ಮೈಂಡಲ್ಲಿ ಇಟ್ಕೊಳ್ಳಿ, ಫ್ರೀ ಮಾಡ್ಕೊಳ್ಳಿ ನಿಮ್ಮ ಟೈಮ್ನ, ಹೋಗಿ ಅದ್ಧೂರಿಯಾಗಿ ಸೆಲೆಬ್ರೇಟ್ ಮಾಡಿ. ಆಮೇಲೆ ಆ ದಿನ ನಾನಿರಲ್ಲ ಆಯಿತಾ, ನಮ್ಮನೇಲೇನೋ ಫಂಕ್ಷನ್ ಇರುತ್ತೆ, ಸೊ ಹಾಗಾಗಿ ನಾನು ಬ್ಯುಸಿ ಇರ್ತೀನಿ. 23, 24, 25 ಆ ದಿನ ನಾನೇನು ನ್ಯೂಸ್ನ ಹಾಕಲ್ಲ ಚಾನಲಲ್ಲಿ. ಆಮೇಲೆ ಬಂದಮೇಲೆ ಕಾಟೇರನ್ನು ಪ್ರಮೋಟ್ ಮಾಡ್ತೀನಿ ಆಯಿತಾ, ಕಾಯಬೇಡಿ ಆ ದಿನ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.